ನಮ್ಮ ಮುಖ್ಯಮಂತ್ರಿಗಳ ಒಂದು ಲಕ್ಷದ ಬಗುಮಾಡಿ ಯೋಜನೆ ವಸತಿ ಯೋಜನೆಯ ಫಲಾನುಭವಿಗಳು, ಅರ್ಜಿ ಹಾಕಲು ಕಾಯ್ತಾ ಇರುವಂಥ ಫಲಾನುಭವಿಗಳಿಗೆ ನನ್ನಲ್ಲಿ ಹಲವಾರು ಜನ ಇನ್ನೊಂದು ಕ್ವಶನ್ಸ್ ಇದೆ. ಅದು ಯಾವುದಂದರೆ ಆ ಪ್ರಶ್ನೆ, ಸರ್ ಒನ್ ಬಿ ಎಚ್ಗೂ ಟೂ ಬಿ ಎಚ್ಗೂ ಡಿಫ್ರೆನ್ಸ್ ಏನಿದೆ ಅಂತ. ಸೊ ಈ ಮಾಹಿತಿನ ನೋಡೋಕ್ಕೆ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ನೋಟಿಫಿಕೇಷನ್ ಬೆಲ್ನ ಒತ್ತಿ. ನಾನು ಇವಾಗ ಯೂಟ್ಯೂಬರಾಗಿ ಚೇಂಜ್ ಆಗಿಬಿಟ್ಟಿದ್ದೀನಿ, ಇದು ಮಾಡಲೇಬೇಕು ನೀವು, ಹಂಗಲ್ಲ ಮಾಹಿತಿ ನಿಮಗೆ ಕೊಡಬೇಕು. ಓಕೆ, ಒನ್ ಬಿ ಎಚ್ಗೂ ಟೂ ಬಿ ಎಚ್ಗೂ ಡಿಫ್ರೆನ್ಸ್ ಏನಿದೆ ಅಂತ ನೋಡಿದ್ರೆ, ಒನ್ ಬಿ ಎಚ್ಗೆ ನಿಮಗೆ ಗೊತ್ತಿರುತ್ತೆ ಒಂದು ರೂಮು, ಎರಡು ಬಿ ಎಚ್ಗೆ ಎರಡು ರೂಮು, ಇದು ಎಲ್ಲರಿಗೂ ಗೊತ್ತಿದೆ. ಸೊ ಇದು ಸ್ಪೆಷಲಾಗಿ ನೀವೇನು ಹೇಳ್ತೀರಾ ಅಂತ ಕೇಳ್ತಾ ಇದ್ದೀರಾ? ಇಲ್ಲ, ಎಲ್ಲ ಸೇಮೇ. ಓಕೆ, ಒನ್ ಬಿ ಎಚ್ಗೆ ನೀವು ಎಷ್ಟು ಕಟ್ಟಿದ್ದೀರಾ? ಐವತ್ತು ಸಾವಿರ ಕಟ್ಟಿದ್ದೀರಾ. ಬಟ್ ಟೂ ಬಿ ಎಚ್ಗೆ ಮೂರು ಲಕ್ಷ ರೂಪಾಯಿ ಕಟ್ಟಬೇಕಾಗತ್ತೆ. ಸೇಮ್ ನಾವು ಎಷ್ಟು ದಿವಸ ಕಾಯ್ತಾ ಇದ್ದೀವಿ, ನಾವು ಯಾವ ರೀತಿಯಲ್ಲಿ ನಾವು ಪ್ರೊಸೆಸಿಂಗ್ ಹೋಗ್ತಾ ಇದ್ದೀವೋ ಅದೇ ಥರದಲ್ಲೂ ಈ ಟೂ ಬಿ ಎಚ್ ಕೆನೂ ಇರುತ್ತೆ. ಇದು ಟೂ ಬಿ ಎಚ್ಗೆ ನಿಮಗೆ ಹದಿನಾಲ್ಕು ಲಕ್ಷ ರೂಪಾಯಿ ಇವಾಗ ಸ್ಟಾರ್ಟಿಂಗಲ್ಲಿತ್ತು, ಇವಾಗ ಚೇಂಜ್ ಆಗ್ಬೋದು. ಅದೇ ಥರದಲ್ಲಿ ಒನ್ ಬಿ ಎಚ್ ಕೆನೂ ಇವಾಗ ಅಮೌಂಟು ಚೇಂಜ್ ಆಗುವಂಥ ಸಾಧ್ಯತೆ ಇದೆ. ಓಕೆ, ನೀವು ಟೂ ಬಿ ಎಚ್ ಕೆನು ಒನ್ ಬಿ ಎಚ್ ಕೆದು ಎರಡು ಡೋಸು ಮತ್ತು ಇದೆಲ್ಲ ಬಂದು ಸೇಮ್ ಆಗೇ ಬರುತ್ತೆ, ಸ್ವಲ್ಪ ಸಣ್ಣ ಪುಟ್ಟದ್ದು ಯಾವುದು ಚೇಂಜಸ್ ಇರುತ್ತೆ ಅಷ್ಟೇ. ಸ್ಕ್ವೇರ್ ಫೀಟು ಒಂದು ರೂಮ್ದು ಎಕ್ಸ್ಟ್ರಾ ಇರುತ್ತೆ, ಇದರಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತು ಒಂದು ಒಂದು ಲಕ್ಷ ಬಗುಮಾಡಿದು ಸಾರಿ ಒಂದು ಲಕ್ಷ ಬಗುಮಾಡಿ ಯೋಜನೆದು ಒನ್ ಬಿ ಎಚ್ ಕೆದು ನಿಗಮದವರು ಲೋನ್ ಮಾಡೋಕ್ಕೆ ಮುಂದೆ ಬರ್ತಾರೆ. ಅಂದರೆ ಅವರು ಒಂದು ಬ್ಯಾಂಕ್ ಅಸೋಸಿಯೇಷನ್ಸ್ಗೆಲ್ಲ ಲೆಟ್ರ್ ಕೊಡ್ತಾರೆ, ಅದರಲ್ಲಿ ಯಾರು ಬರ್ತಾರೆ ಬಂದು ನಮಗೆ ಏನು ಲೋನ್ ಇದೆಯೋ ಅದನ್ನು ಮಾಡಿಕೊಡೋ ಜವಾಬ್ದಾರಿ ನಿಗಮದವ್ರ ಹತ್ರ ಇರುತ್ತೆ. ಟೂ ಬಿ ಎಚ್ ಕೆದು ಇಂಡಿವಿಜುವಲ್ ಆಗಿ ನಾವೇ ಹೋಗಿ ಲೋನ್ಗಳನ್ನ ಮಾಡ್ಕೋಬೇಕು, ಯಾವ ಬ್ಯಾಂಕಲ್ಲಿ ಮಾಡೋಕ್ಕಾಗುತ್ತೋ. ಮತ್ತು ಟೂ ಬಿ ಎಚ್ ಕೆದು ಇಂಡಿವಿಜುವಲ್ ಆಗಿ ಹೋಗಿ ನಾವೇ ಸ್ವಂತವಾಗಿ ಹೋಗಿ ಬ್ಯಾಂಕ್ ಲೋನ್ನ ಎಲ್ಲಿ ಬ್ಯಾಂಕು ಯಾವ ಬ್ಯಾಂಕಲ್ಲಿ ನಮ್ಗೆ ಕೊಡ್ತಾರೋ ಅಲ್ಲಿ ನಾವು ಹೋಗಿ ಲೋನ್ ತೊಗೊಂಡು ಬಂದು ನಿಗಮಕ್ಕೆ ಕಟ್ಟಬೇಕಾಗತ್ತೆ. ಸೊ ಇದು ಒನ್ ಬಿ ಎಚ್ ಕೆದು, ಟೂ ಬಿ ಎಚ್ ಕೆದು. ಮತ್ತು ಬೇರೆ ಯಾವುದಾದ್ರೂ ಡಿಫ್ರೆನ್ಸ್ ಬರುತ್ತಂದರೆ ಬೇರೆ ಯಾವುದು ಡಿಫ್ರೆನ್ಸ್ ಇರಲ್ಲ. ಮತ್ತು ಇವಾಗ ಅದು ನೀವು ಯಾವ ರೀತಿಯಲ್ಲಿ ನಿಮಗೆ ಮನೆ ಬೇಕೋ ಅದು ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಸಬ್ಸಿಡೀಸು ನೀವು ನೋಡಬೇಕಾಗತ್ತೆ. ಒನ್ ಬಿ ಎಚ್ಗೆ ನಿಮಗೆ ಇದೆಯಾ ಇಲ್ವಾ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ಟೂ ಬಿ ಎಚ್ ಗೆ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿ.
ಇಲ್ಲಿ ಅಮೌಂಟ್ ಎಷ್ಟಾಗುತ್ತೆ, ಅಲ್ಲಿ ಅಮೌಂಟ್ ಎಷ್ಟಾಗುತ್ತೆ ಅಂತ ನೋಡಿ. ಫಸ್ಟು ಅಮೌಂಟಿಗಿಂತ ಹೇಳ್ಬೇಕಾದ್ರೆ ನಿಮಗೆ ಯಾವ ಮನೆ ಒನ್ ಬಿ ಎಚ್ ಕೆ ಬೇಕಾ, ಯ ಟೂ ಬಿ ಎಚ್ ಕೆ ಬೇಕಾ, ಅದನ್ನು ನೀವು ನಿರ್ಧಾರ ಮಾಡಿ, ಕರೆಕ್ಟಾಗಿ ಮಾಡಿ ನಿರ್ಧಾರ. ಸೊ ಆಮೇಲೆ ನೀವು ಡಿಸೈಡ್ ಮಾಡಿ ನೀವು ಅಪ್ಲೈ ಮಾಡ್ಕೋಬೋದು. ಧನ್ಯವಾದ.